ನಮಸ್ಕಾರ ವೀಕ್ಷಕರೇ, ನಮ್ಮ SLN ದಿವ್ಯ ಶಕ್ತಿ ಚಾನೆಲ್ ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಕೆಳಗಿನ ಬೆಲ್ ಬಟನ್ ಅನ್ನು ಒತ್ತಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋವನ್ನ ಎಲ್ಲರಿಗೂ ಮುಂಚೆ ನೀವು ನೋಡಬಹುದು. ಇದನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ನಮಗೆ ತಿಳಿಸಿ.
ನಮಸ್ಕಾರ ವೀಕ್ಷಕರೇ, SLN ದಿವ್ಯಶಕ್ತಿ ವಾಹಿನಿಯಲ್ಲಿ ವಿಶೇಷವಾಗಿ ಒಂದು ದೇವಾಲಯವನ್ನು ನಾವು ನಿಮಗೆ ಪರಿಚಯ ಮಾಡಿಕೊಡುತ್ತಿದ್ದೇವೆ. ಆ ದೇವಾಲಯ ಯಾವುದು ಎಂದರೆ ಶ್ರೀ ಓಂ ಶಕ್ತಿ ಅಮ್ಮನವರ ದೇವಾಲಯ ಅಥವಾ ಪ್ರತ್ಯಂಗಿರಾ ದೇವಿ ಮತ್ತು ಸಪ್ತ ಮಾತೃಕೆಯರು, ಸಪ್ತ ಕನ್ಯೆಯರು ಹಾಗೂ ನಾಗದೇವತೆ ಇರುವಂತಹ ದೇವಾಲಯ ಎಂದು ಕರೆಯಲಾಗುತ್ತಿದೆ. ಈ ದೇವಾಲಯವಿರುವುದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಕಸಬಾ ಹೋಬಳಿಯ ಕದಿರಿನಾಯಕನಹಳ್ಳಿ ಗ್ರಾಮದಲ್ಲಿದೆ. ಈ ದೇವಾಲಯದಲ್ಲಿ ಸಾಕಷ್ಟು ವಿಶೇಷತೆಗಳಿವೆ. ಅದರಲ್ಲಿ ಪ್ರಮುಖ ವಿಶೇಷವೆಂದರೆ ಓಂ ಶಕ್ತಿ ಅಮ್ಮನವರ ದೇವಾಲಯ ನಿರ್ಮಾಣಕ್ಕೂ ಮೊದಲು ಈ ಕ್ಷೇತ್ರದಲ್ಲಿ ಒಂದು ಬೃಹತ್ ಆಕಾರದ ರಕ್ತ ಚಂದನ ಮರ ಬೆಳೆದು ನಿಂತಿತ್ತು. ಆ ಮರಕ್ಕೆ ಸುಮಾರು 100 ವರ್ಷಗಳ ಇತಿಹಾಸವಿರುವ ಕ್ಷೇತ್ರ. ಭಕ್ತಾದಿಗಳು ಮೊದಲಿಗೆ ದೇವಾಲಯಕ್ಕೆ ಆಗಮಿಸಿದಂತೆ ದೇವಾಲಯದ ಪಕ್ಕದಲ್ಲಿರುವ ಸಪ್ತ ಕನ್ಯೆಯರಿಗೆ ಹಾಗೂ ನಾಗದೇವತೆಗೆ ಪೂಜೆ ಸಲ್ಲಿಸಿ ನಂತರ ಓಂ ಶಕ್ತಿ ಅಮ್ಮನವರಿಗೆ ಪೂಜೆ ಸಲ್ಲಿಸುವುದು ಇಲ್ಲಿನ ವಿಶೇಷ. ಈ ದೇವಾಲಯದಲ್ಲಿ ವಿಶೇಷವೆಂದರೆ ಸಪ್ತ ಕನ್ಯೆಯರಿಗೆ ಪ್ರತಿ ಶುಕ್ರವಾರ ರಾಹುಕಾಲದಲ್ಲಿ 9 ದಿನ ಪಚ್ಚೆ ಪೂಜೆ ಮಾಡುವುದು ಅಥವಾ 9 ವಾರ ಕಡ್ಡಾಯವಾಗಿ ಪೂಜೆ ಮಾಡುವುದು. ಅಂಥವರಿಗೆ ಮಾತ್ರ ಫಲ ಸಿಗುವುದು 100ಕ್ಕೆ 100ರಷ್ಟು ಸತ್ಯ. ನಾಗದೇವತೆಗೆ ಈ ಕ್ಷೇತ್ರದಲ್ಲಿ ಪ್ರತಿ ಮಂಗಳವಾರ ಹಾಗೂ ಶುಕ್ರವಾರ ರಾಹುಕಾಲದಲ್ಲಿ ನಿಂಬೆ ಹಣ್ಣಿನ ದೀಪಗಳನ್ನು 9 ದಿನ ಹಾಗೂ 9 ವಾರ ಕಡ್ಡಾಯವಾಗಿ ಹಚ್ಚಿದರೆ ಸಾಕು, ನಿಮ್ಮ ಕಷ್ಟಗಳು ಈಡೇರುತ್ತೆ ಎಂಬ ನಂಬಿಕೆ ಇದೆ. ಓಂ ಶಕ್ತಿ ಅಮ್ಮನವರಿಗೆ ಪೂಜೆ ಸಲ್ಲಿಸಿ ಆ ತಾಯಿಯ ದರ್ಶನ ಮಾಡಿ ನಿಮ್ಮ ಮನಸ್ಸಲ್ಲಿರುವ ಯಾವುದೇ ಕೋರಿಕೆಗಳನ್ನು ಆ ತಾಯಿಯ ಬಳಿ ಬೇಡಿಕೊಂಡರೆ ಸಾಕು, ನಿಮ್ಮ ಕಷ್ಟಗಳು ಹಾಗೂ ನಿಮ್ಮ ಕೋರಿಕೆಗಳು ದೂರವಾಗುವುದು ಖಚಿತ. ಈ ಕ್ಷೇತ್ರದಲ್ಲಿ 21 ಜೀವ ರಾಶಿಗಳು ಇರುವುದು ಈ ಕ್ಷೇತ್ರದಲ್ಲಿ ವಿಶೇಷತೆ. ಅದರಲ್ಲಿ ಓಂ ಶಕ್ತಿ ಅಮ್ಮನವರಿಗೆ ತುಂಬಾ ವಿಶೇಷ.
ಹಣವನ್ನು ಸಾಲದ ರೀತಿಯಲ್ಲಿ ಕೊಟ್ಟಿರುತ್ತೇವೆ, ವಾಪಸ್ ಬಂದಿರುವುದಿಲ್ಲ. ಹೊಸದಾಗಿ ಒಂದು ವ್ಯಾಪಾರ ಮಾಡಬೇಕು, ಆ ವ್ಯಾಪಾರ ಉತ್ತಮ ರೀತಿಯಲ್ಲಿ ಆಗಬೇಕು ಎಂಬ ಆಶಯವನ್ನು ವ್ಯಕ್ತಪಡಿಸುತ್ತಾ ಅಥವಾ ಏನೋ ಒಂದು ಹರಕೆಯನ್ನು ದೇವಿಯ ಮುಂದೆ ಮನಸ್ಸಿನಲ್ಲಿ ಅಂದುಕೊಂಡು ಇಲ್ಲಿ 9 ದಿನ ಅಥವಾ 9 ವಾರಗಳ ಕಾಲ ಬಂದು ನಿಂಬೆಹಣ್ಣಿನ ದೀಪಗಳನ್ನು ಹಚ್ಚುವುದರಿಂದ ನಿಮ್ಮ ಹರಕೆ ಈಡೇರುತ್ತದೆ ಎಂಬ ನಂಬಿಕೆ ಇದೆ. ಶ್ರೀ ಓಂ ಶಕ್ತಿ ಅಮ್ಮನವರ ಶಕ್ತಿ ದೇವಾಲಯದಲ್ಲಿದೆ. ಸ್ನೇಹಿತರೆ, ನಮ್ಮ ಹಿಂದೂ ಧರ್ಮದಲ್ಲಿ ಸನಾತನ ಕಾಲದಿಂದಲೂ ಋಷಿಮುನಿಗಳು ಹೋಮದ ಮುಖಾಂತರ ದೇವರುಗಳನ್ನು ಒಲಿಸಿಕೊಳ್ಳುತ್ತಿದ್ದರು. ತಮ್ಮ ಕಷ್ಟಗಳನ್ನು, ಗ್ರಹಗತಿಗಳು ಸರಿಯಿಲ್ಲದಿದ್ದಾಗ ಹೋಮಗಳನ್ನು ನಡೆಸಿ ದೇವರಿಗೆ ಅಗ್ನಿ ಮೂಲಕ ವಿಷಯಗಳನ್ನು ತಲುಪಿಸುತ್ತಿದ್ದರು. ವೀಕ್ಷಕರೇ, ಅಂತಹದ್ದೇ ಹೋಮದ ಶಕ್ತಿ ಶಿಡ್ಲಘಟ್ಟ ತಾಲೂಕಿನ ಕದಿರಿನಾಯಕನಹಳ್ಳಿ ಗ್ರಾಮದಲ್ಲಿ ನಡೆಯುತ್ತಲೇ ಇದೆ. ಪ್ರತಿ ಅಮಾವಾಸ್ಯೆ ದಿನದಂದು ಪ್ರತ್ಯಂಗಿರ ಹೋಮ ಎಂದು ವಿಶೇಷವಾಗಿ ಈ ಪುಣ್ಯಕ್ಷೇತ್ರದಲ್ಲಿ ಮಾಡುತ್ತಿದ್ದಾರೆ. ಈ ಹೋಮಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ತಂಡೋಪತಂಡವಾಗಿ ಬಂದು ಈ ಹೋಮಕ್ಕೆ ವಿಶೇಷವಾಗಿ ಒಣಮೆಣಸಿನಕಾಯಿ, ತುಪ್ಪವನ್ನು ಅಗ್ನಿಕುಂಡದಲ್ಲಿ ಹಾಕಿ ಹೋಮವನ್ನು ನಡೆಸಿದರೆ ಖಾರದ ಘಾಟು ಸ್ವಲ್ಪವೂ ಕೂಡ ಬರುವುದಿಲ್ಲ. ಇದು ಓಂ ಶಕ್ತಿ ಅಮ್ಮನವರ ಶಕ್ತಿಯ ಪವಾಡ. ವೀಕ್ಷಕರೇ, ನೀವು ಒಂದು ಬಾರಿ ಈ ಪ್ರತ್ಯಂಗಿರ ಹೋಮದಲ್ಲಿ ಪಾಲ್ಗೊಂಡರೆ ಸಾಕು, ತಮ್ಮ ಕಷ್ಟಗಳು ಎಂಥದ್ದೇ ಇರಲಿ ದೂರವಾಗುವುದು ಅಂತೂ ಖಚಿತ. ಈಗ ಪರಿಚಯ ಮಾಡುತ್ತಿರುವ ದೇವಾಲಯ ಓಂ ಶಕ್ತಿ ಅಮ್ಮನವರ ದೇವಾಲಯ. ಈ ದೇವಾಲಯವಿರುವುದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಕಸಾಬಾ ಹೋಬಳಿಯ ಕದಿರಿನಾಯಕನಹಳ್ಳಿ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು 70 ಕಿಲೋಮೀಟರ್ ಹಾಗೂ ಚಿಕ್ಕಬಳ್ಳಾಪುರದಿಂದ 25 ಕಿಲೋಮೀಟರ್ ಮತ್ತು ಶಿಡ್ಲಘಟ್ಟದಿಂದ 9 ಕಿಲೋಮೀಟರ್ ಸಮೀಪದಲ್ಲಿದೆ. ವೀಕ್ಷಕರೇ, ಈ ಕ್ಷೇತ್ರದಲ್ಲಿ ಮತ್ತೊಂದು ವಿಶೇಷವಾದ ಸಂಗತಿ ಏನೆಂದರೆ ಪ್ರತಿ ಅಮಾವಾಸ್ಯೆಯಂದು ಪ್ರತ್ಯಂಗಿರ ಹೋಮವನ್ನು ಹಮ್ಮಿಕೊಳ್ಳಲಾಗುತ್ತದೆ. ಈ ಪ್ರತ್ಯಂಗಿರ ಹೋಮದಲ್ಲಿ ತಾವು ಪಾಲ್ಗೊಂಡರೆ ಸಾಕು, ತಮ್ಮ ಆರೋಗ್ಯ ಸಮಸ್ಯೆಗಳು ಕೂಡ ದೂರವಾಗುತ್ತವೆ. ನರದೃಷ್ಟಿ, ಶತ್ರು ಸಂಹಾರ, ಮಾಟ ಮಂತ್ರ, ಗಾಳಿ ಸೋಕುವಿಕೆ, ವಿವಾಹ ವಿಳಂಬ, ಸಂತಾನ ಫಲ, ಸಾಲಬಾಧೆ, ಕೋರ್ಟ್ ಕೇಸ್, ಜಮೀನಿನ ವಿಚಾರ, ಯಾವುದೇ ಮನುಷ್ಯನಿಗೆ ಎಂತಹದ್ದೇ 108 ಸಮಸ್ಯೆಗಳಾಗಲಿ ಈ ಪ್ರತ್ಯಂಗಿರ ಹೋಮದಲ್ಲಿ ಪಾಲ್ಗೊಂಡರೆ ಸಾಕು, ಎಲ್ಲವೂ ಮುಕ್ತಿ ಕೊಡುವ ಶಕ್ತಿಯನ್ನು ಹೊಂದಿದ್ದಾಳೆ ಓಂ ಶಕ್ತಿ ಅಮ್ಮ. ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಓಂ ಶಕ್ತಿ ಅಮ್ಮನವರ ಪವಾಡಗಳನ್ನ ನೋಡಿ ನೀವು ಕೂಡ ಧನ್ಯರಾಗಿದ್ದೀರಿ ಎಂದು ನಾವು ಭಾವಿಸುತ್ತೇವೆ. ಹಾಗಿದ್ರೆ ಶ್ರೀ ಓಂ ಶಕ್ತಿ ಅಮ್ಮನವರ ಆಶೀರ್ವಾದ, ಅನುಗ್ರಹ ಸದಾ ನಿಮ್ಮ ಮೇಲೆ ಇರಲಿ ಎಂದು SLN Divyashakti ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.
ಭೈರವಿ ಸರ್ವಜಂತ್ರಕರ್ಮ ವಿಧ್ವಂಸಿನಿ ಪರಮಂತ್ರಚ್ಛೇದಿನಿ ಸರ್ವಭೂತರಮಣಿ ಸರ್ವಭೂತಾನ್ ಬಂಧ ಬಂಧ ಸರ್ವವಿಘ್ನಾನ್ ಛಿಂದಿ ಛಿಂದಿ ಸರ್ವವ್ಯಾಧಿ ನಿಕಂದ ನಿಕಂದ.
ಸರ್ವದುಷ್ಟಾನ್ ಭಕ್ಷ್ಯ ಭಕ್ಷ್ಯ. ರಾಮಸ್ಮಿನ್ ಲೋಕೆ ಪಿನ್ವಮಾನೋಪತಿಷ್ಠತ. ಆಜ್ಯೇನ ಜುಹೋತಿ ತೇಜೋ ವಾ ಆಜ್ಯಂ ತೇಜೋ ವಸೋರ್ಧಾರ ತೇಜಸೈವಾಸ್ಮೈ ತೇಜೋವರುಂಧೆ ತೋ ಕಾಮಾ ವೈ ವಸೋರ್ಧಾರ ಕಾಮಾನೇವಾವರುಂಧೆ. ಯುವಂ ವಸ್ತ್ರಾಣಿ ಪೀವಸಾವಸಾತೆ ಯುವೋರಚ್ಛಿದ್ರಾಹन्तಮೋಹ ಸರ್ಗಾಃ ತವಾ ಆತಿರಮತಾನಿ ಋತೇನ ಮಿತ್ರ ವರುಣಾಸು ಚೇತೆ. ಇವಂ ವಸ್ತ್ರಾಣಿ ಸಮರ್ಪಯಾಮಿ. ಇವಂ ವಸ್ತ್ರಾಣಿ ಪೀವಸಾವಸಾತೆ ಯುವೋರಚ್ಛಿದ್ರಾಹन्तಮೋಹ ಸರ್ಗಾಃ ಅವಾ ಆತಿರಮತಾನಿ ಘೃತೇನ ಮಿತ್ರ ವರುಣಾಸು ಚೇತೆ. ವಿಘ್ನೇಶ್ವರಾಯ ನಮಃ. ಗಂಧಧೂಪದೀಪಾದಿ ಸಕಲ ಆರಾಧನೈಃ ಸ್ವರ್ಚಿತಂ ಅಸ್ತು. ಓಂ ಪೂರ್ಣಾಹುತಿದ್ರವ್ಯದೇವತಾಭ್ಯೋ ನಮಃ. ಭೂತಾನ್ ಬಂಧ ಬಂಧ ಸರ್ವವಿಘ್ನಾನ್ ಚಿಂದಿ ಚಿಂದಿ ಸರ್ವವ್ಯಾಧಿ ನಿಗಂಧ ನಿಗಂಧ ಸರ್ವದುಷ್ಟಾನ್ ಭಕ್ಷ್ಯ ಭಕ್ಷ್ಯ. ಜ್ವಾಲಾಜಿಹ್ವೆ ನಮಸ್ಕಾರ ಮಾಡ್ಕೊಳ್ಳಿ. ಜ್ವಾಲಾಜಿಹ್ವೆ ಕರಾಲದಂಷ್ಟ್ರೆ ಕರಾಲವಕ್ತ್ರೆ ಪ್ರತ್ಯಂಗಿರೇ ಹ್ರೀಂ ಸ್ವಾಹಾ. ಪ್ರತ್ಯಂಗಿರಾದೇವ್ಯೈ ನಮಃ. ಪೂರ್ಣಾವತಿ ಮುಹೂರ್ತಃ ಸುಮುಹೂರ್ತೋಸ್ತ್ಯುತ್ಯನಗೃಹ. ಶ್ರಿಯಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ ಹವ್ಯವಾಹನ. ಶ್ರಿಯಂ ದೇಹಿ ಮೇ ಹವ್ಯವಾಹನ. ಓಂ ನಮಃ ಇತಿ ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಃ ತ್ರಾಹಿನೋ ದೇವಿ. ದೇವರಿಗೆ ಅಭಿಷೇಕ ಆಗೋ ತನಕ ಸ್ವಲ್ಪ ಉಪವಾಸ ಇದ್ದು, ಅಭಿಷೇಕ ಎಲ್ಲ ಆದ್ಮೇಲೆ ಮಂಗಳಾರತಿ ತಗೊಳ್ಬೇಕಾದ್ರೆ ಏನಾದ್ರು ತಿನ್ಬೋದು. ಯಾಕೆಂತ ಹೇಳಿದ್ರೆ ಪೂರ್ತಿ ಫಲ ಬರಬೇಕು ಅಂತ ಹೇಳಿದ್ರೆ ದೇವರಿಗೆ ಮಹಾಮಂಗಳಾರತಿ ಆದ್ಮೇಲೆ ಪೂರ್ತಿ ಫಲ ಸಿಗೋದು. ಯಾರೇ ಆಗಲಿ ಹಸಿವಾಯ್ತು ಅಂತ ಹೇಳಿ ಮಧ್ಯದಲ್ಲೇ ಹೋಗಿ ತಿನ್ನೋದು ಅವೆಲ್ಲ ಮಾಡಬೇಡಿ. ದೇವರಿಗೆ ಕಲಶಾಭಿಷೇಕ ಆಗುತ್ತೆ. ಕಲಶಾಭಿಷೇಕಕ್ಕೆ ಸಾಧ್ಯವಾದರೆ ಪ್ರದಕ್ಷಿಣ ನಮಸ್ಕಾರವನ್ನು ಮಾಡಿ, ಸಾಧ್ಯವಿಲ್ಲ ಅಂತ ಹೇಳಿದ್ರೆ ಅಲ್ಲೇ ಕೂತ್ಕೊಳ್ಳಿ, ಪರವಾಗಿಲ್ಲ.
ನಿಯರ್ ಮಾನ್ಗೆರೆ ಗ್ರಾಮದಿಂದ ಬರ್ತಾಯಿದ್ವಿ. ನಾವು ಒಂದು ತಿಂಗಳಿಂದ ಶುಕ್ರವಾರ ಶುಕ್ರವಾರ ಅಮಾವಾಸ್ಯೆಗೆ ಬರ್ತೀವಿ. ಆದರೆ ಈ ಓಂ ಶಕ್ತಿ ದೇವಸ್ಥಾನಕ್ಕೆ ಬಂದಾಗಿಂದ ನಮಗೆಲ್ಲ ಒಳ್ಳೆಯದಾಗಿದೆ. ನಮ್ಮ ಕಷ್ಟಗಳು, ನನಗೆ ಹಣಕಾಸು ತೊಂದರೆ ಇತ್ತು, ತೋಟದಲ್ಲಿ ಬೆಳೆ ಟೈಮಾಗಿ ಆಗ್ತಾಯಿಲ್ಲ. ಪರವಾಗಿಲ್ಲ, ಈ ದೇವಸ್ಥಾನಕ್ಕೆ ಬಂದ ಎಲ್ಲ ನಮ್ಗೆ ಒಳ್ಳೆಯದಾಗಿದೆ. ಓಂ ಶಕ್ತಿ ಪರವಾಗಿ.
పల్లి. నా పేరు లక్ష్మీదేవమ్మ. నాకు చాన్నాళ్ళ నుంచి ఒళ్ళలో బాగలేకుండా ఉండే. వీటికి పోతే ఓం శక్తమ్మ గుడికి పోతే మేలవుతుంది అని ఎవరో చెప్పిరే. వీటికి వచ్చినప్పటి నుంచి ఆరాంగా ఉన్నాను, బాగున్నాను స్వామి.
ಓಂ ಶ್ರೀ ಗುರುಭ್ಯೋ ನಮಃ. ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಹಿನೋ ದೇವಿ ದುರ್ಗೇ ದೇವಿ ನಮೋಸ್ತುತೆ. ಎಲ್ಲರಿಗೂ ನಮಸ್ಕಾರ. ಈ ಒಂದು ಕದಿರೇನಹಳ್ಳಿ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಕದಿರಿನಾಯಕನಹಳ್ಳಿ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಓಂ ಶಕ್ತಿ ದೇವಾಲಯದಲ್ಲಿ ಸಪರಿವಾರ ಸಮೇತವಾಗಿ ಆ ಓಂ ಶಕ್ತಿ ದೇವಾಲಯದಲ್ಲಿ ನಾವೇನು ಅಂತ ಹೇಳಿದ್ರೆ, ಇಲ್ಲಿನ ಒಂದು ಸಪರಿವಾರ ಅಂತ ಹೇಳಿದ್ರೆ ಪ್ರತ್ಯಂಗಿರಾ ದೇವಿ ಆಗಿರ್ಬೋದು, ಬ್ರಾಹ್ಮ್ಯಾದಿ ಸಪ್ತಮಾತೃಕೆಯರು, ಮತ್ತೆ ನವನಾಗೇಂದ್ರ ಸ್ವಾಮಿಗಳು, ಮತ್ತೆ ದುರ್ಗೆ, ಎಲ್ಲಾ ದೇವತೆಗಳು ಕೂಡ ಇಲ್ಲಿರ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥದ್ದು. ಅದರಲ್ಲೂ ಸಹ ಈ ಒಂದು ಅಮಾವಾಸ್ಯೆಯ ದಿವಸ ಅದೊಂದು ಪ್ರದೋಷ ಕಾಲದಲ್ಲಿ ಈ ಪ್ರತ್ಯಂಗಿರಾ ಹೋಮವನ್ನ ಇಲ್ಲಿ ನಡೆಸ್ತಕ್ಕಂಥದ್ದು ಇನ್ನೂ ಅತ್ಯಂತ ವಿಶೇಷವಾಗಿರುತ್ತೆ. ವಿಶೇಷವೇನಂತ ಹೇಳಿದ್ರೆ, ಇಲ್ಲಿಗೆ ಬಂದಿರತಕ್ಕಂಥ ಎಲ್ಲಾ ಭಕ್ತಾದಿಗಳಿಗೂ ಕೂಡ ಅವರ ಮನಸ್ಸಂಕಲ್ಪಗಳು ಏನೇನಿರುತ್ತೆ ಶೀಘ್ರವಾಗಿ ಫಲಪ್ರದವಾಗಿರ್ತಕ್ಕಂಥದ್ದು ಅದು ಒಂದು ಸಂತೋಷದ ವಿಷಯ ಆಗಿದೆ. ಮೊದಲನೇದಾಗಿ ಪ್ರತ್ಯಂಗಿರ ಅಂತ ಹೇಳಿದ್ರೆ ನಾವು ಅದನ್ನ ಆ ದೇವಿಯನ್ನ ಯಾಕೆ ಆರಾಧನೆ ಮಾಡಬೇಕು, ಮತ್ತೆ ಅಮಾವಾಸ್ಯೆ ದಿವಸನೇ ಯಾಕೆ ಆ ಆರಾಧನೆಯನ್ನು ನಾವು ಮಾಡ್ತೀರಿ, ಅದನ್ನು ನಾವು ತಿಳಿದುಕೊಂಡ್ರೆ ತುಂಬಾ ಉತ್ತಮವಾಗಿರುತ್ತೆ. ಪ್ರತ್ಯಂಗಿರಾ ದೇವಿ ಒಂದು ಆ ಶಿವನಿಗಿಂತ ಅತ್ಯಂತ ಕ್ರೂರ ಅಂದ್ರೆ ಕ್ರೋಧವಾಗಿರ್ತಕ್ಕಂಥ ಒಬ್ಬ ದೇವಿಯಾಗಿರ್ತಾಳೆ, ಅಂದ್ರೆ ಗಣದೇವತೆಯಾಗಿರ್ತಾಳೆ. ಆ ಗಣದೇವಿಯ ಒಂದು ಸರ್ವ ಎಲ್ಲಾ ಶಕ್ತಿಗಳನ್ನ ಏನು ಅಂತ ಹೇಳಿದ್ರೆ ಸಿಂಹವದನಿಯಾಗಿರ್ತಾಳೆ ಅಂತ ಹೇಳಿದ್ರೆ ಸಿಂಹದ ಮುಖವನ್ನು ಹೊಂದಿರ್ತಾಳೆ, ಮತ್ತೆ ನೋಡ್ಲಿಕ್ಕೆ ಉಗ್ರವಾಗಿರ್ತಾಳೆ. ಮತ್ತೆ ಯಾವ ರೀತಿಯಾಗಿರುತ್ತೆ ಆಕೆಯ ಕೋಪ ಅಂತ ಹೇಳಿದ್ರೆ ಉರಿತಾ ಇರ್ತಕ್ಕಂಥ ಅಗ್ನಿಯ ಜ್ವಾಲೆ ಯಾವ ರೀತಿಯಾಗಿರುತ್ತೆ ಆ ರೀತಿಯಾಗಿರ್ತಕ್ಕಂಥ ಒಂದು ಸ್ವರೂಪದಿಂದ ಹೊಂದಿರ್ತಾಳೆ. ಈಕೆಯನ್ನ ಆ ಯುದ್ಧದ ಸಮಯದಲ್ಲಿ ಆ ದೇವಿಯ ಒಂದು ರೂಪವನ್ನ, ಈ ಪ್ರತ್ಯಂಗಿರ ರೂಪವನ್ನ ತಾಳ್ತಾಳೆ. ಆ ಮಹಾದೇವಿಯ ಈ ಒಂದು ಕ್ರೋಧವಾದ ರೂಪವನ್ನ ಬಿಡಿಸೋದಿಕ್ಕೆ ಆ ಶಿವನು ಶರಭೇಶ್ವರನ ರೂಪದಲ್ಲಿ ಬರ್ತಾನೆ. ಅಂದ್ರೆ ಶರಭೇಶ್ವರನು ಅಂದ್ರೆ ಅದು ಕೂಡ ಅತ್ಯಂತ ಒಂದು ಕ್ರೋಧವಾದ ರೂಪವಾಗಿರುತ್ತೆ. ಈ ರೀತಿಯಾಗಿ ಅವತಾರವನ್ನು ತಾಳಿದ ಈಕೆ ಈ ಭೂಲೋಕದಲ್ಲಿ ಜನರ ಸಮಸ್ಯೆಯನ್ನ ಎರಡು ವಿಧವಾಗಿ, ಅಂದ್ರೆ ಎರಡು ವಿಧವಾಗಿ ನಾವು ಯಾವ ರೀತಿಯಾಗಿ ಪೂಜೆಯನ್ನ ಮಾಡ್ತೀರಿ, ವಾಮಾಚಾರದಲ್ಲಾಗಿರ್ಬೋದು ಅಥವಾ ದಕ್ಷಿಣಾಚಾರದಲ್ಲಾಗಿರ್ಬೋದು, ಎರಡೂ ರೀತಿಯಲ್ಲೂ ಕೂಡ ಒಳ್ಳೆಯ ಫಲಿತಗಳನ್ನ ಕೊಡ್ತಾ ಬಂದಿದ್ದಾರೆ. ಈ ಒಂದು ಫಲಿತಗಳಲ್ಲಿ ಇಲ್ಲಿ ನಾವು ಸುಮಾರು 2 ವರ್ಷಗಳ ಕಾಲದಿಂದ ಇಲ್ಲಿಯವರೆಗೂ ಕೂಡ ಒಂದು ದಕ್ಷಿಣಾಚಾರದ ಒಂದು ಪದ್ಧತಿಯಲ್ಲಿ ಈ ಪ್ರತ್ಯಂಗಿರಾದೇವಿಯ ಹೋಮ ಹವನವನ್ನು ನಾವು ಮಾಡ್ತಾ ಬಂದಿದ್ದೀರಿ. ಈ ಒಂದು ಹವನದಿಂದ ಎಷ್ಟೋ ಜನಕ್ಕೆ ಇಲ್ಲಿಗೆ ಬಂದಿರತಕ್ಕಂಥ ಭಕ್ತಾದಿಗಳು, ಯಾಕೆಂತ ಹೇಳಿದ್ರೆ ಪ್ರಾರಂಭದಲ್ಲಿ ಈ ಒಂದು ಪ್ರತ್ಯಂಗಿರಾ ಹೋಮವನ್ನು ಮಾಡಬೇಕಾದ್ರೆ ಜನರು ಅಥವಾ ಭಕ್ತಾದಿಗಳು ಕೂಡ ಅಷ್ಟೊಂದು ಹೆಚ್ಚಾಗಿರ್ತಾ ಇರಲಿಲ್ಲ. ದಿನೇ ದಿನೇ ಕಳೀತಾ ಇದ್ದಂಗೆ ಆ ಪ್ರತ್ಯಂಗಿರಾದೇವಿಯ ಒಂದು ಅನುಗ್ರಹದಿಂದ ಮತ್ತೆ ಆಕೆಯ ಒಂದು ಶಕ್ತಿಯಿಂದ ಇಲ್ಲಿ ಬಂದಿರತಕ್ಕಂಥ ಎಲ್ಲಾ ಜನರಿಗೂ ಕೂಡ ತಮ್ಮ ತಮ್ಮ ಆಕಾಂಕ್ಷೆಗಳು, ಇಷ್ಟಗಳು ಏನಿರುತ್ತೆ ಆ ಎಲ್ಲಾ ಇಷ್ಟಾರ್ಥಗಳು ಕೂಡ ಶೀಘ್ರವಾಗಿ ನೆರವೇರ್ತಾ ಬಂದಿದೆ. ಅದಕ್ಕೋಸ್ಕರ ಇಲ್ಲಿ ಪ್ರತಿ ಅಮಾವಾಸ್ಯೆಯು ಕೂಡ ಅದು ಈ ಪ್ರದೋಷ ಕಾಲದಲ್ಲಿ ಅಮಾವಾಸ್ಯೆಯಲ್ಲಿ ಚಂದ್ರನು ಸಂಪೂರ್ಣವಾಗಿ ಕ್ಷೀಣವಾಗಿರ್ತಾನೆ. ಈ ಒಂದು ಕ್ಷೀಣವಾಗಿರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಪ್ರತ್ಯಂಗಿರಾದೇವಿಗೆ ಸಂಪೂರ್ಣ ಶಕ್ತಿ ಹೆಚ್ಚಾಗಿರುತ್ತೆ. ಆ ಪ್ರಬಲವಾಗಿರ್ತಕ್ಕಂಥ ಶಕ್ತಿಯಿಂದ ಎಲ್ಲ ನಾವು ಏನನ್ನು ಕೇಳಿಕೊಂಡ್ರೂ ಕೂಡ ಕೊಡ್ತಕ್ಕಂಥ ಒಂದು ಸಾಮರ್ಥ್ಯ ಆ ದೇವಿಯಲ್ಲಿರುತ್ತೆ. ಅದಕ್ಕೋಸ್ಕರ ಇವತ್ತಿನ ದಿವಸ ಅಮಾವಾಸ್ಯೆಯ ಪ್ರದೋಷ ಕಾಲದಲ್ಲಿ ಇಲ್ಲಿ ನಾವು ಪ್ರತ್ಯಂಗಿರಾ ಹೋಮವನ್ನು ಮಾಡ್ತಕ್ಕಂಥದ್ದು ಒಂದು ರೂಢಿಯಲ್ಲಿ ಬಂದಿದೆ. ಇದೇ ರೀತಿಯಾಗಿ ಆ ಪ್ರತ್ಯಂಗಿರಾ ದೇವಿಯಿಂದ ಸಂಪೂರ್ಣ ಎಲ್ಲಾ ಶಕ್ತಿಗಳನ್ನ ನಮಗೆ ಒಂದೊಂದಾಗಿ ಕೂಡ ಆಕೆ ಪ್ರತಿ ತಿಂಗಳು ಕೂಡ ನಾವು ಮಾಡ್ತಾ ಮಾಡ್ತಾ ಮುಂದೆ ಬರ್ತಿದ್ದಂಗೆ ನಮಗೆ ಆಕೆಯಿಂದ ಒಂದೊಂದಾಗಿ ಅನುಗ್ರಹವನ್ನ ಕೂಡ ಕೊಡ್ತಾ ಬಂದಿರೋದ್ರಿಂದ ಎಲ್ಲಾ ಭಕ್ತಾದಿಗಳು ಕೂಡ ಇಲ್ಲಿ ಬಂದು ಈ ಒಂದು ಪ್ರತ್ಯಂಗಿರಾ ದೇವಿಯ ಒಂದು ಹೋಮವನ್ನ ನೋಡ್ತಾ ಪ್ರತ್ಯಂಗಿರಾ ದೇವಿಯ ಒಂದು ಸಂಪೂರ್ಣ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಾಗಿ ಎಲ್ಲರಿಗೂ ಕೂಡ ಸವಿನಯ ಪ್ರಾರ್ಥನೆ. ಅದರ ಜೊತೆಗೆ ಇನ್ನ ಕೆಲವು ಭಕ್ತಾದಿಗಳಿಗೆ ಅವರವರಿಗೆ ಏನು ಮನಸ್ಸು ಅಂದ್ರೆ ಮನಸ್ಸಿನಲ್ಲಿ ಇಚ್ಛೆ ಆಕಾಂಕ್ಷೆಗಳು ಏನಿರುತ್ತೆ ಮತ್ತೆ ಈ ದೇವಿಯಿಂದ ಯಾವ ಯಾವ ರೀತಿ ಫಲಗಳನ್ನು ಪಡೆದಿದ್ದಾರೆ ಅವರು ಕೂಡ ಇಲ್ಲಿ ಪ್ರತಿ ಅಮಾವಾಸ್ಯೆಯಂದು ಕೂಡ ಇಲ್ಲಿಗೆ ಬರ್ತಾರೆ. ಆ ದೇವಿಯ ಸಂಪೂರ್ಣ ಕೃಪೆಗೆ ಪಾತ್ರರಾಗ್ತಾರೆ ಅಂತ ಹೇಳ್ತಾ ಇಲ್ಲಿಗೆ ಆ ಸತ್ಯ ಪ್ರತ್ಯಂಗಿರಾ ದೇವಿಯನ್ನ ಎಲ್ಲರೂ ಕೂಡ ಸ್ಮರಿಸುತ್ತಾ ಪ್ರತ್ಯಂಗಿರಾಯಿ ನಮಃ ಅಂತ ಹೇಳಿ ಮನಸ್ಸಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ.
ಪರಾಶಕ್ತಿ ಕದಿರಿನಾಯಕನಹಳ್ಳಿ ಓಂ ಶಕ್ತಿ ದೇವಸ್ಥಾನದಲ್ಲಿ ಪ್ರತಿ ಅಮಾವಾಸ್ಯೆಗಳನ್ನು ಹೋಮ ಇರುತ್ತೆ. ಅಮ್ಮನ ದುರ್ಗಾ ಹೋಮ ಇರುತ್ತೆ, ಮತ್ತು ಪ್ರತ್ಯಂಗಿರ ಹೋಮ ಇರುತ್ತೆ. ಅಕ್ಕಪಕ್ಕ ಇರೋ ಗ್ರಾಮಸ್ಥರೆಲ್ಲ ಬಂದು ಈ ಒಂದು ಹೋಮಕ್ಕೆ ಪಾಲ್ಗೊಂಡ್ರೆ ಸಾಕು, ಅವ್ರವ್ರ ಕಷ್ಟ ಎಲ್ಲ ಬಗೆಹರುತ್ತೆ. ಮತ್ತು ಅವ್ರಿಗೇನಾದರೂ ಆರೋಗ್ಯ ಸಮಸ್ಯೆ ಇದ್ರೂ ಆರೋಗ್ಯ ಸಮಸ್ಯೆ ಬಗೆಹರುತ್ತದೆ. ಆರೋಗ್ಯ ಇರ್ಬೋದು, ಮತ್ತು ಮಕ್ಕಳಾಗಿಲ್ಲ ಅನ್ನೋರೆಲ್ಲ ಮಕ್ಕಳಾಗುತ್ತೆ. ವೈಯಕ್ತಿಕ ವಿಚಾರ ಏನೇ ಇರ್ಬೋದು, 108 ಸಮಸ್ಯೆಗೆ ಆ ಒಂದು ಸಮಸ್ಯೆ ಏನಿದೆಯೋ ಅಮ್ಮನ ಹತ್ರ ಬಂದು ಬೇಡ್ಕೊಂಡ್ರೆ ಸಾಕು, ಆ ತಾಯಿ ಅವ್ರವ್ರ ಕಷ್ಟ ಎಲ್ಲ ಬಗೆಹರಿಸ್ತಾಳೆ ಅಂತ. ಓಂ ಶಕ್ತಿ, ಓಂ ಶಕ್ತಿ ಪರಾಶಕ್ತಿ.